ಮಾತಗಳಿಲ್ಲ ನಮಸ್ಕಾರ. ತುಲೆ ಯಾನಿನಿ ತೊಜಂಕದ ವಡೆ ಮಲ್ತೊಂದುಲ್ಲೆ. ನಿಗಲೆ ತೊಜಂಕದ ದಾದ ಮಲ್ಪರೆಂಡು ಆಯ್ನಾತ್ ಬೇಗ ಬೇಗ ಮಲ್ಪುಲೆ. ಇಜಿನ ನಿಗಲ್ ನನ್ನ ಬರ್ಪಿ ವರ್ಷ ಮುಟ್ಟ ಕಾಪೊಡು. ತೊಜಂಕದ ಏನಾಂಡ ರೆಸಿಪಿ ಮಲ್ಪೊಡ್ಡ ಒಂಜಿ ವರ್ಷ ಕಾಪೊಡು. ಇತ್ತೆನೆ ಮಲ್ತು ಬಿಡ್ಲೆ ಬೊಕ ಒಂದು ಕೈಪೆ ಆಪುಂಡು. ತುಲೆ ಯಾನು ತೊಜಂಕ್ ತೊಪ್ಪುನು ತುಲೆ ಲಾಯ್ಕ್ ಮಲ್ತ್ ಲುಂಬುದು ಅವೇನು ಕಟ್ಟು ಮಲ್ತದು ಕೊಣದೆ ತೊಜಂಕದ ಕೈಪು ಮಲ್ದೆ ಅವು ಯಾನಿಗೆಲ್ಲ ವಿಡಿಯೋ ಪಾಡ್ದೆ. ಇತ್ತೆ ತುಲೆ ತೊಜಂಕದ ವಡೆ ಮಲ್ಪುನು ಇಂಚ ತುಲೆ. ತುಲೆ ಒಂಜಿ ಲೋಟೆ ಅರಿನಿಯಾನ ಬೊಳಂತರಿನ ಲಾಯ್ಕ್ ಮಲ್ತ ದೆಕ್ಕದು ನನೆತು ದೀತೆ. ಅರ್ಧ ಲೋಟೆ ಕಡಲೆಬೇಳೆ ನಿಯಾನ ನನೆತದು ಸೋಸುದು ದೀತೆ. ಒಂತೆ ಮುಂಚಿನಿಯಾನ ಒಂತೆ ಕೆಂಪು ಮುಂಚಿನಿಯಾನ ನೀರುಡು ನನೆತಿ ದೀತೆ. ನನೆತಿ ದೀತಿನ ಪನ್ನಗ ಪೇಸ್ಟ್ ಲಾಯ್ಕ್ ಆವಡು ಪಂದು ಒಂಚೂರು ನನೆತಿ ದೀತೆ. ಉಂದೇನಿ ಯಾನಿತ್ತೆ ಮಿಕ್ಸಿಗೆ ಪಾಡುವೆ. ಕೆಂಪು ಮುಂಚಿ ಪಾಡಿಯೆ ನೆಕ್ಕು ಒಂತೆ ಇಂಗು ಪಾಡುವೆ. ಉಂದೇನಿತ್ತೆ ಸಣ್ಣ ಪೇಸ್ಟ್ ಮಲ್ಪೊಡು. ಮುಂಚಿ ಒಂತೆ ಪೇಸ್ಟ್ ಆಂಡ್ ಇತ್ತೆ ಒಂಜಿ ಲೋಟೆ ಅರಿ ನನೆತು ದೀತತೆ ಅವೇನು ಪಾಡುವೆ. ತಕ್ಕ ಉಪ್ಪುಲ ಪಾಡುವೆ. ಅಂತ ನೀರು ಪಾಡ್ದು ಉಂದೇನು ಸಣ್ಣ ಕಡೆವೆ. ಮಸ್ತ್ ನೀರು ಪಾಡೋಡ್ಜಿ ಇಂತ ಗಟ್ಟಿಡು ಕಡೆವೆ. ಮಸ್ತ್ ಫೈನ್ ಪೇಸ್ಟ್ ಲತ್ತು ಇಜ್ಜಿಂಡ ರವ ರವ ಲತ್ತ ಅದಾ ಒಂಜಿ ಬಾಂಬೆ ರವ ಉಂಡತೆ ಸಣ್ಣ ಬಾಂಬೆ ರವ ತಾತ್ ಸಣ್ಣ ಮಲ್ದ ಅವೇನು ಯಾನು ನೆಕ್ ತುಲೆ ಈ ತೊಜಂಕದ ಬಾಜನಗೆ ಪಾಡೊಂದಿಲ್ಲ. ಇತ್ತೆ ತುಲೆ ಸೋಸದ ದೀತೆ ಕಡಲೆಬೇಳೆ ಒಂದು ಜಾಸ್ತಿ ಸಣ್ಣವರೆಗಿಜ್ಜಿ ಒಂದು ಅರ್ಧ ಸಣ್ಣ ಅಂಡ ಯಾವು ಒಂದೇನೆಲ್ಲ ಕ್ರಷ್ ಮಲ್ತದ ಐಕ್ ಪಾಡುವೆ. ಆಮೇಲೆ ಯಾನು ಅರ್ಧ ಲೋಟೆ ಉರ್ದುನು ಲಾಯ್ಕ್ ಮಲ್ತು ಕೆಂಪು ಮಲ್ತು ಪೊತ್ತೆತಲೆ ಒಂದು ಪಾಡ್ ನೈಟ್ ಅತ ಪರಿಮಳಲ ಬರ್ಪುಂಡು ಬೊಕ ಒಂದು ಸ್ಟ್ರಕ್ಚರ್ಲ ಎಡ್ಡೆ ಬರ್ಪುಂಡು. ತುಲೆ ಉಂದೇನು ಲಾಯ್ಕ್ ಮಲ್ತು ಪೊತ್ತೆ ಉಂದೇನು ಯಾನು ಬೇತೆ ಒಂಜಿ ಮಿಕ್ಸಿಡ್ ಡ್ರೈ ಪೊಡಿ ಮಲ್ತೆ ಸಣ್ಣ ಫೈನ್ ಪೊಡಿ ಆಂಡ್ ನೆಕ್ಕುತಲೆ ಒಂಜಿ ಚಮಚ ಜೀರಿಗೆ ಪಾಡುವೆ ಪರಿಮಳಗು ಪಾಡ್ದು ಉಂದೇನು ಒಂಜಿ ಸುತ್ತು ಗೀರ. ಲಾಯ್ಕ್ ಮಲ್ತ ಮಿಕ್ಸ್ ಮಲ್ತ ನೋಡು. ಈ ಪೊಡಿಲ ಪಾಡ್ದು ಲಾಯ್ಕ್ ಮಲ್ತದ್ದು ಇಂಚ ಮಿಕ್ಸ್ ಮಲ್ಪೊಡು.
ಉಪ್ಪು ಖಾರ ಪೂರ ತೂವನ್ನಿ. ಈ ಹದಕ್ಕೂ ಬರಡು ತುಲೆ ಗಟ್ಟಿ ತುಲೆ ಈ ಹದಕ್ಕೂ ಬರಡು. ಹೆಚ್ಚಿ ನೀರು ಪಾಡೊಂಡ್ರೆ ಬಲ್ಲಿ. ಒಂದೇನು ಒಂಜಿ ಪತ್ತು ನಿಮಿಷ ಬುಡ್ಕ. ಸೋಡಾ ಖಾರ ಗಿಡ ಖಾರ ದಾಲ ಪಾಡ್ದು ಬುಡ್ಚಿ. ಆರೋಗ್ಯಕರವಾಯಿನ ರುಚಿಯಾಯಿನ ಒಂಜಿ ವಡೆ ತುಲೆ. ಒಂದೇನು ನುಗ್ಗೆ ಸೊಪ್ಪುಡ್ಲ ಮಲ್ಪೊಲಿ, ಬಸಳೆ ಸೊಪ್ಪುಡ್ಲ ಮಲ್ಪೊಲಿ, ವಾ ಸೊಪ್ಪು ಜೋಕುಲು ತಿನ್ಪು ಜರತೆ ಸೊಪ್ಪು ಅದಾಗ ಇಂಚ ಮಲ್ತು ಕೊರಲಿ. ತುಲೆ ಎಣ್ಣೆ ಬೆಚ್ಚಗದಿಯ, ಎಣ್ಣೆ ಜೋರು ಬೆಚ್ಚಾವಡೆ, ಬೆಚ್ಚಾಯಿ ಬೊಕ್ಕ ಸಿಮ್ಮುಡ್ದಿ ಓಡು. ತುಲೆ ಮೂಲು ಯಾನು ತುಲೆ ಉರುಂಡೆ ಕಟ್ಟದೀತೆ ತುಲೆ ಇಂಚ ಉರುಂಡೆ ಕಟ್ಟುತ್ತಲೆ ಗೋಲಿ ಏತು ಬೋಡ ಆತು ಮಲ್ಲ ಉರುಂಡೆ ಕಟ್ಟಲೆ ಅಟ್ಟದಂದಲೆ ಇಂಚ ಒಂದೇ ಲೆಕ್ಕ ಇಂಚ ಚಟ್ಟೆ ಮಲ್ಪಲೆ ಒಂದೇ ಲೆಕ್ಕ ಇಂಚ ತುಲೆ ಇಂಚ ಎಣ್ಣೆ ಕಾಯಿಂಡು ಇಂಚ ಚಟ್ಟೆ ಮಲ್ತನ್ನ ಎಣ್ಣೆ ಕಾಯಿಂಡು ಕಾಯಿನ ತೂವರೆ ತೊಲೆ ಒಂಜಿ ಚೂರು ಇಂಚ ಪಾಡೋಡು. ಒಂದು ಪಾಡಿ ಕೂಡಲೇ ಮಿತ್ತು ಬತ್ತುಂಡ ಎಣ್ಣೆ ಕಾಯಿನ ಅಂದ ಅರ್ಥ. ತುಲೆ ಅಂತೆ ಬಿತ್ತು ಬೈದಿಜಿ ನನ್ನಂತೆ ಕಾಯೋಡು ಎಣ್ಣೆ. ತುಲೆ ಎಣ್ಣೆ ಜೋರು ಕಾಯಿ ಬೊಕ್ಕ ಮುಂದೇನು ಸಿಮ್ಮುಡ್ದಿ ಓಡು. ಚಾಂಡ್ ಗ್ಯಾಸನ್ನು ಸಿಮ್ಮುಡ್ದಿಯ ತುಲೆ ಎಣ್ಣೆ ರಟ್ಟುಂಡು ಜಾಗ್ರತೆ. ಅದು ಒಂದು ಸೆಕೆಂಡ್ ಬಿಡೋಡು. ಬೊಕ್ಕ ತಾರದ ಎಣ್ಣೆ ಪರಿಮಳ ಬರ್ಪುಂಡು. ಅದೇನು ಏನ ಸೋಡಾ ಖಾರದ ಆಲ ಪಾಡ್ದಿಜ್ಜಿ. ಆರೋಗ್ಯಕರವಾಯಿನ ರುಚಿಯಾಯಿನ ಮೆಂತೆ ತೊಜಂಕ್ ಸೊಪ್ಪುದ ವಡೆ ರೆಡಿ ಆವೊಂದುಂಡು ತುಲೆ. ಸಿಮ್ಮುಡು ದೀಲೆ ಅದ ಮುಟ್ಟ ಉಂದೆನ್ ಚಟ್ಟೆ ಮಲ್ತ್ ರೆಡಿ ಮಲ್ತ್ ಇಕ್ಕ ಸೆಕೆಂಡ್ ಟರ್ಮ್ಗ್ ಬರ್ಸ ಬರೋದುಂಡು. ಬೆಚ್ಚ ಬೆಚ್ಚ ಚಟ್ಟಂಬಡೆ ನುಗ್ಗೆ ಸೊಪ್ಪು ಅಲ್ಲಿ ಕಾಯಿನ ನನ್ನ ಸೆಕೆಂಡ್ ಟರ್ಮ್ ಕೂಡ ಕಾಯಾಗ ಅದಾಗ ಕರು ಕುರು ಕರು ಕುರು ಪನ್ಪುಂಡು.
ಸಮ ಚಟ್ಟೆ ಮಲ್ಪಲೆ, ಅದಾಗತ್ತ ಬೇಗ ಕಾಯಿಂಡು. ಸೆಕೆಂಡ್ ಟರ್ಮ್ ಕಾಯಿಸ್ತಾ ಇದ್ದೆ. ಗರಿ ಗರಿ ಆಯ್ನ ಕರುಮ್ ಕುರುಮ್ ಮೆಂತೆ ಒಂದು ತೊಜಂಕ್ ಸೊಪ್ಪುದ ವಡೆ ರೆಡಿ ಆಂಡ್ ತುಲೆ. ಮಲ್ತಿನ ರೀತಿಡೆ ಮಲ್ಪುಲೆ, ಎಂಚಾನ್ ಪಂದ್ ಕಮೆಂಟ್ಸ್ ತೆರಿಪಲೆ. ತುಲೆ ಒಂದೇ ತೊಜಂಕ್ದ ವಡೆ ಬಾರಿ ರುಚಿ ಆಪುಂಡು.